ನೋಡಿ, ಇದೆಲ್ಲ ಏನು ಎಲ್ಲ ಗೊತ್ತಿದೆ ಅನಿಸುತ್ತೆ ನಿಮಗೆ. ಇದೆಲ್ಲ ವೀಡು ಅಂದರೆ ಕಳೆ ಅಂತಾರಲ್ವಾ, ಈ ಕಳೆ ಅನ್ನೋ ಇದು ನಮ್ಮ ಎಲ್ಲಿಂದ ಬಂದಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಮತ್ತು ಇದನ್ನು ನಾನು ಏನು ಮಾಡ್ತೀನಿ, ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಎಕ್ಸ್ಟ್ರಾ ಜಾಗ ಇದ್ದರೆ ಅಲ್ಲಿ ಏನಾದರೂ ಕಳೆ ಬಂದರೆ, ವೀಡ್ ಬಂದರೆ ನೀವೆಲ್ಲ ಏನು ಮಾಡ್ತೀರಾ ಅಂತ ಹೇಳಿ ನಂಗೆ ತಿಳಿಸ್ಕೊಡಿ. Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಈ ವೀಡ್ ಅಂದರೆ ಈ ಕಳೆ ಎಲ್ಲಿಂದ ಬಂತು ಅಂತ ಹೇಳಿ ನಾನು ನಿಮಗೆ ಇವಾಗ ತೋರಿಸ್ತೀನಿ ನೋಡಿ.
ಕಳೆ ತುಂಬ ಬೆಳ್ಕೊಂಬಿಟ್ಟಿದೆ. ಅದು ನಮ್ಮನೆ ಕೆಳಗಡೆ ಇದೆ, ಅಲ್ಲಿರೋದು ಜಾ ಅಲ್ಲಿ ಸ್ವಲ್ಪ ಗಿಡಗಳೆಲ್ಲ ಹಾಕಿದೆ, ಅಲ್ಲಿ ತುಂಬ ಕಳೆ ಬಂದುಬಿಟ್ಟಿದೆ. ಯಾಕಂದರೆ ನಾವು ಸ್ವಲ್ಪ ಬ್ಯುಸಿಯಾಗಿದ್ವು, ಒಂದು ಎರಡು ತಿಂಗಳಿಂದ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಅದಾದಮೇಲೆ ಸ್ವಲ್ಪ ಟ್ರಾವೆಲ್ ಮಾಡ್ತಾಯಿದ್ವು, ಅದರಿಂದ ಕೆಲಸದವ್ರನ್ನ ಕರೆಸಿ ಕ್ಲೀನ್ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಇವಾಗೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ವಿ ನೋಡಿ. ಅದು ನಾಲ್ಕು ಬ್ಯಾಗ್ನಷ್ಟು ಕಳೆ ಬಂದಿದೆ. ಇದನ್ನೆಲ್ಲ ನಾನು ಬಿಸಾಕದೆ ಏನು ಮಾಡ್ತೀನಿ ಅನ್ನೋದನ್ನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ.
ನಾನು ಬಂದಿರೋ ಇದನ್ನ ಏನು ಮಾಡ್ತೀನಿ ಗೊತ್ತಾ, ಒಂದು ದೊಡ್ಡ ಗ್ರೋ ಬ್ಯಾಗ್ ತೊಗೊಂಡಿದ್ದೀನಿ. ಗ್ರೋ ಬ್ಯಾಗ್ ನಾನು ದೊಡ್ಡ ಗ್ರೋ ಬ್ಯಾಗ್ ಇದೆಯಲ್ಲ, ದೊಡ್ಡ ಗ್ರೋ ಬ್ಯಾಗ್ ತೊಗೊಂಡು ಅದ್ರಲ್ಲಿ ಕೆಳಗಡೆ ಒಂದು ಸ್ವಲ್ಪ ಮಣ್ಣು ಹಾಕಿದ್ದೀನಿ. ಒಂದು ಇಂಚು ಅಥವಾ ಒಂದೂವರೆ ಇಂಚು ಸ್ವಲ್ಪ ಮಣ್ಣು ಹಾಕಿದ್ದೀನಿ ಅಷ್ಟೇ ಕೆಳಗಡೆ. ಇದಕ್ಕೆಲ್ಲ ಹೋಲ್ಸ್ ಮಾಡಿಟ್ಟಿದೆ, ಈ ಗ್ರೋ ಬ್ಯಾಗೆಲ್ಲ ಹೋಲ್ಸ್ ಮಾಡಿಟ್ಟಿದೆ. ಅದ್ರ ಮೇಲೆ ಯೂಸ್ ಮಾಡಿದ ಮೊನ್ನೆ ಅದನ್ನು ಹಾಕಿದ್ದೀನಿ. ಅದ್ರ ಮೇಲೆ ಏನು ಮಾಡ್ತೀನಿ ಗೊತ್ತಾ, ಈ ಕಳೆ ಬಂದಿದೆಯಲ್ಲ, ಎಲ್ಲರೂ ಏನು ಮಾಡ್ತಾರೆ, ಇವಾಗ ಬೇರೆ ಗಿಡಗಳೆಲ್ಲ ಬೆಳೆದಿದ್ರೆ ಅದನ್ನು ಬಿಸಾಕ್ಬಿಡ್ತಾರಲ್ಲ, ನಾನು ಬಿಸಾಕ್ಲಿಲ್ಲ, ನಾನು ತೊಗೊಂಬಂತೀನಿ. ಇವಾಗ ತೊಗೊಂಬಂದು ಏನು ಮಾಡ್ತೀನಿ ಅಂದರೆ ನೋಡಿ, ಈ ಪಾಟಲ್ಲಿ ಗ್ರೋ ಬ್ಯಾಗಲ್ಲಿ ಫುಲ್ ಹಾಕ್ಬಿಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಫುಲ್ ಹಾಕ್ಬಿಡ್ತೀನಿ. ನೋಡಿ, ಇದೆಲ್ಲ ಕಳೆ ಬಂದಿರೋದು, ಬೇಡದೇ ಇರೋ ಗಿಡಗಳೆಲ್ಲ ಬೆಳೆದಿರೋದಲ್ಲಿ ಅದನ್ನೆಲ್ಲ ತೆಗೆಸಿದ್ವಿ. ಅಲ್ಲಿ ತೆಗೆಸಿದ್ದಾದ್ಮೇಲೆ ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ನೋಡಿ, ಆಯಿತಾ? ಇದಿಷ್ಟು ತುಂಬಿಸ್ಬಿಟ್ಟೆ ನಾನು ಚೆನ್ನಾಗಿ ಎಲ್ಲ ಈ ಗ್ರೋ ಬ್ಯಾಗ್ ಫುಲ್ಲು ತುಂಬಿಸ್ಬಿಡಿ. ತುಂಬಿಸಿದಾದ್ಮೇಲೆ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಇದಕ್ಕೆ ಮಣ್ಣು ಹಾಕ್ತೀನಿ. ಮಣ್ಣು ಹಾಕಿ ಹಾಕ್ತೀವಿ ಅಂದರೆ ಅದು ಈಸಿಯಾಗಿ ಡಿಕಂಪೋಸ್ ಆಗೋಕ್ಕೆ, ಇದರೆಲ್ಲ ಮೈಕ್ರೋಬ್ಸ್ ಇರುತ್ತೆ, ಅದು ಮೈಕ್ರೋ ಆರ್ಗ್ಯಾನಿಸಮ್ಸ್ ಇರುತ್ತೆ, ಅದು ಕ್ಲೀನಾಗಿ ಡಿಕಂಪೋಸ್ ಮಾಡುತ್ತೆ. ಸೊ ನಾನು ಅದಕ್ಕೆ ಒಂದು ಸ್ವಲ್ಪ ಮಣ್ಣು ಹಾಕಿದೆ. ಇವಾಗ ಮಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ತೀನಿ ಮತ್ತೆ ಎಲ್ಲ ಕೆಳಗಡೆ ಹೋಗೋ ಥರ, ಎಲ್ಲ ಸೈಡಲ್ಲೆಲ್ಲ ಕೆಳಗಡೆ ಹೋಗೋ ಥರ ಕ್ಲೀನಾಗಿ ಇದು ಮಾಡ್ತೀನಿ. ಅದಾದಮೇಲೆ ಉಳಿದಿರುತ್ತಲ್ವ, ಇದನ್ನು ಕೂಡ ಹಾಕ್ಬಿಡ್ತೀನಿ ನಾನು. ಇದನ್ನೆಲ್ಲನೂ ಹಾಕ್ಬಿಡ್ತೀನಿ. ಉಳಿದಿರೋದಿದೆಯಲ್ಲ, ಕಳೆ ತೆಗೆದಿದ್ದೀವಲ್ಲ, ಇದನ್ನು ಕೂಡ ನಾನೆಲ್ಲ ಫುಲ್ ಹಾಕ್ಬಿಡ್ತೀನಿ. ಮಣ್ಣು ಸ್ವಲ್ಪ ಹಾಕಿದ್ದಾದಮೇಲೆ ಇದನ್ನೆಲ್ಲ ಫುಲ್ ಹಾಕ್ಬಿಡ್ತೀನಿ. ನಾನು ಎಲ್ಲಿ ಎತ್ತಿ ಬಿಸಾಕೋದಿಲ್ಲ ಇದನ್ನು, ಆಯಿತಾ? ಒಂದು ಎಲೆ ಕೂಡ ನಾನು ಬಿಸಾಕಿಲ್ಲ. ಬೆಳೆದೇ ಇರೋ ಗಿಡ ಎಲ್ಲ ಬೆಳೆದಿರುತ್ತಲ್ಲ ನಮ್ಮ ಗಾರ್ಡನಲ್ಲಿ, ಕೆಳಗಡೆ ಬೆಳೆದಿರೋದು, ಕೆಳಗಡೆ ಗಾರ್ಡನಲ್ಲಿ ಬೆಳೆದಿರೋದು ಇದು. ಇದನ್ನು ನಾನು ಒಂದು ಎಲೆ ಕೂಡ ಬಿಸಾಕಲಿಲ್ಲ. ಎಲ್ಲ ತೊಗೊಂಬಂದೆ. ತೊಗೊಂಬಂದು ನೋಡಿ ನಾ ಏನು ಮಾಡ್ತೀನಿ ಅಂತ.
ಫುಲ್ ಪ್ರೆಸ್ ಮಾಡಿ. ಈ ಥರ ನನ್ನ ಹತ್ರ ಮೂರು ಬ್ಯಾಗ್ ಸಿಕ್ಕಿದೆ, ಆಯಿತಾ? ಮೂರು ಬ್ಯಾಗ್ದು ನಾನು ಯೂಸ್ ಮಾಡ್ಕೊತೀನಿ. ನನಗೊಂದು ಎರಡು ಮೂರು ತಿಂಗಳಷ್ಟೊತ್ತಿಗೆ ಒಳ್ಳೆ ಗೊಬ್ಬರ ಆಗೋಗಿರುತ್ತೆ, ಒಳ್ಳೆ ಕಂಪೋಸ್ಟ್ ಆಗಿ ನಂಗೆ ಸಿಗುತ್ತೆ. ಎಷ್ಟು ನೈ ನೈಟ್ರೋಜನ್ ರಿಚ್ ಇರುವಂತಹದ್ದು ಕಂಪೋಸ್ಟ್ ನಂಗೆ ಸಿಗುತ್ತೆ ಇದರಲ್ಲಿ. ಇದು ಕ್ಲೀನಾಗಿ ಡಿಕಂಪೋಸ್ ಆಗಿಬಿಡುತ್ತೆ. ಎಲ್ಲ ಎಲೆ ಇದೆಯಲ್ಲ, ಈ ಎಲೆ ಇರೋದ್ರಿಂದ ಇನ್ನೊಂದು ಯೂಸು ಇದೆ ಇದರದ್ದು, ಆಯಿತಾ? ಈ ಥರ ವೀಟ್ ಬೆಳೆದಿರುತ್ತಲ್ಲ, ಕಳೆ ಬೆಳೆದಿರುತ್ತಲ್ಲ ನಮ್ಮ ಮನೆಗಳಲ್ಲಿ, ಅದರಿಂದ ಇನ್ನೊಂದು ಯೂಸು ಇದೆ. ಅದನ್ನು ನಾನು ಇನ್ನೊಂದು ದಿನ ತೋರಿಸ್ಕೊಡ್ತೀನಿ ನಿಮಗೆ, ಆಯಿತಾ? ಈ ಥರ ಫುಲ್ಲು ಆದಷ್ಟು ಪ್ರೆಸ್ ಮಾಡಿಬಿಡಿ, ಪ್ರೆಸ್ ಮಾಡಿ ಇಟ್ಬಿಡಿ, ಆಯಿತಾ? ಇದಾದಮೇಲೆ ಇದ್ರ ಮೇಲೆ ಮಣ್ಣೆಲ್ಲ ಹಾಕ್ಬಿಡಿ, ಚೆನ್ನಾಗಿ ಮಣ್ಣು ಹಾಕ್ಬಿಡಿ. ಇದ್ರ ಮೇಲೆ ಫುಲ್ಲು ಮಣ್ಣು ನಿಮ್ಸ್ ತುಂಬಿಸ್ಬಿಡಿ. ಅದು ಸ್ವಲ್ಪ ದಿನ ಒಂದು ಎರಡು ದಿನ ಆದಮೇಲೆ ಫುಲ್ ಡಿಕಂಪೋಸ್ ಆಗಿಬಿಟ್ಟು ಕೆಳಗಡೆ ಹೋಗುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಪ್ರೆಸ್ ಮಾಡಿ ಎಲ್ಲ ಒಳಗಡೆ ಹೊಟ್ಟೋಗುತ್ತೆ. ಸಾಯಲ್ಲೇನಲ್ಲ, ಯೂಸ್ ಮಾಡಿರೋ ಸಾಯಲ್ಲೇ ನಾವು ಹಳೆ ಪಾಟುಗಳಲ್ಲಿ ಇರುತ್ತಲ್ವ, ತೆಗೆದ್ಬಿಟ್ಟಿರ್ತೀವಲ್ಲ, ಅದೇ ಸಾಯಲ್ನ ನಾನು ಯೂಸ್ ಮಾಡ್ಕೊ, ಅದೇ ಮಣ್ಣನ್ನೇ ತಗೊತೀನಿ ನಾನು. ತಗೊಂಡು ಇದಕ್ಕೆ ಹಾಕ್ತೀನಿ. ಈ ಥರ ಈ ಥರ ಏನಾದ್ರು ಸಿಕ್ಕಿದ್ರೆ ನಮಗೆ ಕಂಪೋಸ್ಟ್ ಮಾಡುವಾಗ ಈ ಥರ ಯೂಸ್ ಮಾಡ್ತೀನಿ. ಇದು ಲೀಫ್ ಕಂಪೋಸ್ಟು ಅಂತಾರೆ ಇದನ್ನು. ಇದನ್ನು ಏನು ಮಾಡ್ಬೋದು ಅಂದರೆ, ನೀವು ಇದು ಕಂಪೋಸ್ಟ್ ಆದಮೇಲೆ ತುಂಬ ಕೊಕ್ಕೋಪೀಟ್ ಯೂಸ್ ಮಾಡ್ತೀವಲ್ಲ, ಅದ್ರ ಬದಲು ಇದನ್ನು ಯೂಸ್ ಮಾಡ್ಬೋದು. ತುಂಬ ಲೈಟ್ ವೆಯ್ಟ್ ಇರುತ್ತೆ, ಕಂಪೋಸ್ಟ್ ಆಗಿರುತ್ತೆ. ಇದನ್ನು ಲೀಫ್ ಕಂಪೋಸ್ಟ್ ಕೂಡ ಅಂತಾರೆ. ತುಂಬ ಲೈಟ್ ವೆಯ್ಟ್ ಇರುತ್ತೆ. ನಾನು ಏನು ಮಾಡ್ತೀನಿ ಗೊತ್ತಾ, ಇದಕ್ಕೂ ಅಷ್ಟೇ ಒಂದು ಹತ್ತು ದಿನ ಅಥವಾ ಹದಿನೈದು ದಿನ ಆದಮೇಲೆ ಇದಕ್ಕೆ ದಿನ ನೀರು ಹಾಕ್ತಾ ಇರ್ತೀನಿ. ನೀರು ಹಾಕ್ತಾ ಇದ್ದು ಸ್ವಲ್ಪ ಡಿಕಂಪೋಸ್ ಆಗಿ ಬೇಗ ಡಿಕಂಪೋಸ್ ಆಗಿಬಿಡುತ್ತೆ. ಯಾಕೆ ಗೊತ್ತಾ, ಗಿಡಗಳೆಲ್ಲ ತುಂಬ ಮೆತ್ತಗಿರುತ್ತೆ, ತುಂಬ ಬೇಗ ಡಿಕಂಪೋಸ್ ಆಗಿಬಿಡುತ್ತೆ. ಆವಾಗ ನಾನು ಇದಕ್ಕೆ ಸೊಪ್ಪಿನ ಬೀಜ ಹಾಕ್ಬಿಡ್ತೀನಿ ಅಷ್ಟೇ. ಸೊಪ್ಪು ಅಥವಾ ಬೇರೆ ಏನಾದರೂ ಸಸಿಗಳು ಗಿಡ ಬೆಳೆಸ್ಕೋಬೇಕಾದ್ರೆ ಅದ್ರ ಬೀಜ ಹಾಕಿರ್ತೀನಿ ಇದಕ್ಕೆ ಅಷ್ಟೇ. ಇವಾಗ ಇದಕ್ಕೆ ಹ್ಞೂ ಸ್ಟಾಪ್, ಚೆನ್ನಾಗಿ ನೀರು ಹಾಕ್ಬಿಡಿ.
ಫುಲ್ ನೆನೆಯೋ ಥರ ಚೆನ್ನಾಗಿ ನೀರು ಹಾಕ್ಬಿಡಿ. ಇದೇ ಥರ ದಿನ ನೀರು ಹಾಕ್ತಾ ಇರಿ ಅಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ ಇದಕ್ಕೆ ನೀವು. ಆಯಿತಾ? ನೀರು ಹಾಕ್ತಾಯಿದ್ದು ಒಂದು ಕಡೆ ಹೊಟ್ಟೋಗುತ್ತೆ, ಅದು ಡಿಕಂಪೋಸ್ ಆಗುತ್ತಲ್ಲ, ಡಿಕಂಪೋಸ್ ಆದಮೇಲೆ ಗಿಡ ಎಲ್ಲ ಒಳಗಡೆ ಹೋಗುತ್ತೆ, ಇನ್ನೂ ಸ್ವಲ್ಪ ಒಳಗಡೆ ಹೊಟ್ಟೋಗುತ್ತೆ. ಸೊ ಈಸಿಯಾಗಿ ನೀವು ಈ ಥರ ವೇಸ್ಟ್ ಗಿಡಗಳು ಅಂದರೆ ಕಳೆ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನಾವು ಈಸಿಯಾಗಿ ಗೊಬ್ಬರ ಮಾಡ್ಕೋಬೋದು, ಕಂಪೋಸ್ಟ್ ಮಾಡ್ಕೋಬೋದು. ಇದನ್ನು ಹಿಂದಿನ ಕಾಲದಲ್ಲಿ ನಮ್ಮ ತಂದೆಯವರು ಹೇಳೋರು, ಇದನ್ನು naturalfarming ಅಂತರ ಮಾಡ್ತಾಯಿದ್ರಂತೆ. ಅವರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಬೇಡದೇ ಇರೋ ಗಿಡಗಳು ಅಕ್ಕಪಕ್ಕ ಎಲ್ಲ ಬೆಳೆದಿರುತ್ತಲ್ಲ ಹೊಲ ಗದ್ದೆಗಳಲ್ಲಿ, ಅದನ್ನು ತೊಗೊಂಬಂದು ಬೆಳೆ ಇಲ್ಲದೆ ಇರೋವಾಗ ಅದನ್ನು ತೊಗೊಂಬಂದು ಅದರಲ್ಲಿ ಗದ್ದೆಗಳಲ್ಲಿ ಹಾಕ್ಬಿಡೋರಂತೆ. ಮತ್ತು ಹಾಕ್ಬಿಟ್ಟು ನೀರೆಲ್ಲ ಬಿಟ್ಬಿಡೋರಂತೆ. ಬಿಟ್ಬಿಟ್ಟು ಒಂದು ಹ ಒಂದು ವಾರ ಹತ್ತು ದಿನ ಆದಮೇಲೆ ಎಲ್ಲ ಜನ ಬಂದು ಅದನ್ನು ತುಳಿಯೋರಂತೆ. ಆಯಿತಾ? ಒಂದು ಐದಾರು ಜನ ಬಂದು ಚೆನ್ನಾಗಿ ಆ ಎಲೆಯನ್ನೆಲ್ಲ ತುಳಿತಾ ಇದ್ರಂತೆ. ಸೊ ಅದೆಲ್ಲ ಗೊಬ್ಬರ ಆಗಿ ಬರ್ತಾಯಿತ್ತು. ಸ್ವಲ್ಪ ದಿನ ಆದಮೇಲೆ ಅಲ್ಲೇ ಬೆಳೆ ಮಾಡೋರಂತೆ. ಸೊ ಇದನ್ನು naturalfarming ಆಗಿ ಮೊದಲು ಯೂಸ್ ಮಾಡ್ತಾಯಿದ್ರು. ಇವಾಗಿನ ರೈತರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದಷ್ಟು ರೈತರು ಕೆಮಿಕಲ್ಸ್ ಯೂಸ್ ಮಾಡೋ, ರಾಸಾಯನಿಕ ಗೊಬ್ಬರಗಳನ್ನು ಯೂಸ್ ಮಾಡೋದನ್ನು ಕಮ್ಮಿ ಮಾಡಿ ಈ ಥರ ಟ್ರೈ ಮಾಡಿದ್ರೆ ನಿಮಗೂ ತುಂಬ ಚೆನ್ನಾಗಿ ಬೆಳೆ ಬರುತ್ತೆ. ಈ ಥರ ನಿಮಗೆ ವೀಡ್ ಅಂತ ಹೇಳಿ, ಕಳೆ ಅಂತ ಹೇಳಿ ತುಂಬ ಬರುತ್ತಲ್ವ, ಅದನ್ನೇ ಬಿಸಾಕೋ ಬದಲು ನಿಮ್ಮ ಹೊಲ ಗದ್ದೆಗಳಲ್ಲೇ ಉಪಯೋಗಿಸ್ಕೋಬೋದು. ಅಥವಾ ನಿಮ್ಮ ಟೆರೇಸ್ಗಳಲ್ಲೂ ಅಷ್ಟೇ, ನೀವೆಲ್ಲ ಕಿತ್ತಾಕಿರ್ತೀರವ, ಕಳೆ ಅಂತ ಹೇಳಿ ತೆಗೆದಿರ್ತೀರಲ್ಲ, ಅದನ್ನು ಕೂಡ ಈ ಥರ ಕ ಲೀಫ್ ಕಂಪೋಸ್ಟಾಗಿ ಈಸಿಯಾಗಿ ಉಪಯೋಗಿಸ್ಕೋಬೋದು. ಯಾವುದೂ ನಾನು ಬಿಸಾಕೋಂಗಿಲ್ಲ, ಯಾವುದು ಕೂಡ ಒಂದು ಎಲೆ ಕೂಡ ನಮ್ಮ ಗಾರ್ಡನ್ನಿಂದ ಹೊರಗಡೆ ಹೋಗೋದೇ ಇಲ್ಲ. ನೀವು ಕೂಡ ಈ ಥರನೇ ಟ್ರೈ ಮಾಡಿ. ನಿಮ್ಮ ಗಾರ್ಡನಲ್ಲಿ ಎಕ್ಸ್ಟ್ರಾ ಗಿಡಗಳೆಲ್ಲ ಬೆಳೆದಿರುತ್ತಲ್ವ, ಅದನ್ನೆಲ್ಲ ತೆಗೆದಾಗ ಬಿಸಾಕೋ ಬದಲು ಈ ಥರ ಮಾಡಿ ಈಸಿಯಾಗಿ. ನಿಮ್ಮ ಹತ್ರ ದೊಡ್ಡ ಗ್ರೋ ಬ್ಯಾಗ್ ಇಲ್ಲ ಅಂದರೆ ಚಿಕ್ಕ ಪಾಟಲ್ಲೇ ಆಗಲಿ, ಆಯಿತಾ, ಚಿಕ್ಕ ಪಾಟಲ್ಲೇ ಅದನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಡಿ ಅಷ್ಟೇ. ಸ್ವಲ್ಪ ದಿನ ಆದಮೇಲೆ ಅದು ಡಿಕಂಪೋಸ್ ಆಗಿ ಕಂಪೋಸ್ಟ್ ಆಗಿರುತ್ತೆ. ಈಸಿಯಾಗಿ ನೀವು ಅದರಲ್ಲಿ ಒಂದು ಗಿಡ ಬೆಳೆಸ್ಬೋದು ಈಸಿಯಾಗಿ. ನೀವು ಕಳೆಯಲ್ಲಿ ಅಂತ ಹೇಳಿ ಎತ್ಕೊಂಡೋಗಿ ಹೊರಗಡೆ ಬಿಸಾಕೋಬಂತ. ಸೊ ತೆಗೆಸಿ ಇವಾಗ ನನ್ನ ಫುಲ್ಲು ಒಂದು ಮೂರು ನಾಲ್ಕು ಬ್ಯಾಗ್ ಆಗುತ್ತೆ, ನಾಲ್ಕು ಗ್ರೋ ಬ್ಯಾಗ್ ಅಷ್ಟು ನಂಗೆ ಕಂಪೋಸ್ಟ್ ಸಿಗುತ್ತೆ, ಲೀಫ್ ಕಂಪೋಸ್ಟ್ ಸಿಗುತ್ತೆ. ಅಂದರೆ ಇದು ಸಾಯೆಲ್ಲ ಜನ್ರೇಟ್ ಮಾಡ್ಕೊತೀನಿ ನಾನು, ಬರೀ ಲೀಫ್ ಕಂಪೋಸ್ಟ್ ಅಂತಲ್ಲ, ಮಣ್ಣೇ ನಾನೇ ಜನ್ರೇಟ್ ಮಾಡ್ಕೊಂಡು ಮಣ್ಣಾಗಿ ಹೋಗುತ್ತೆ ಇದನ್ನೆಲ್ಲ. ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಆದಮೇಲೆ ಇದು ಫುಲ್ಲು ಮಣ್ಣಾಗಿರುತ್ತೆ. ನಾನು ಇದನ್ನು ಟೆರೆಸ್ ಗಾರ್ಡನಲ್ಲಿ ಎಲ್ಲ ಪಾಟ್ಗಳಿಗೆ ಯೂಸ್ ಮಾಡ್ಕೊತೀನಿ. ನೀವು ಇದೇ ಥರನೇ ಟ್ರೈ ಮಾಡಿ. Okay friends, bye.